ನಮ್ದು ಎರಡೂವರೆ ವರ್ಷದಿಂದ ಕಣ್ಣಿಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಎರಡು ವರ್ಷ ಮೂರು ವರ್ಷನೇ ಆಯ್ತು ನಿಯರ್ ಬೈ.
ಏನ್ ಕಾಣಿಸ್ತಿಲ್ಲ?
ಹಲೋ, ಕಣ್ಣು ಕಾಣಿಸ್ತಾ ಇಲ್ಲ ಗುರುಜಿ. ಕಣ್ಣು ಆಪರೇಷನ್ ಆಗಿದೆ ಎರಡ ಎಲ್ಲಾ ರೀತಿ.
ಹಾ
ಲೆನ್ಸ್ ಆಪರೇಷನ್ ಆಯ್ತು ಎರಡು ಕಣ್ಣುನು. ಆಮೇಲೆ ನಂತರ ಬಂದು ನರ ನರದ್ದು ಆಪರೇಷನ್ ಆಯ್ತು.
ಹಾ
ಈಗ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ. ಕಾಲು ಆಪರೇಷನ್ ಆಗಿದೆ. ಕಾಲು ಒಂದು ಎಡಗಾಲ್ ಬಂದು ಮೊಣಕಾಲಿಂದ ಒಂದು ಅರ್ಧ ಅಡಿ ಬಿಟ್ಟು ಕಟ್ ಮಾಡಿದ್ದಾರೆ. ನಮ್ಗೆ ಶುಗರ್ ಇದೆ. ಇಷ್ಟಾಗಿದೆ ಗುರುಜಿ ನಮ್ ಪ್ರಾಬ್ಲಮ್.
ತುಂಬಾ ಜನಕ್ಕೆ ಹೇಳ್ತಿರ್ತೀನಿ ನಾನು, ಪೂರ್ವ ಜನ್ಮದ ದೋಷ ಇದೆ, ಪೂರ್ವ ಜನ್ಮದ ದೋಷ ಇದೆ. ಇದು ಈ ಇಡೀ ಜನ್ಮ, ಪೂರ್ವ ಜನ್ಮ ಇಡೀ ಜನ್ಮದಲ್ಲಿ ಏನ್ ದೋಷಗಳಾಗಿರುತ್ತೆ ಅದು ಈ ಇಡೀ ಜನ್ಮ ಪರಿಹಾರ ಮಾಡ್ಕೋಬೇಕು, ಪರಿಹಾರ ಮಾಡ್ಕೋಬೇಕು ಅಂತ ತುಂಬಾ ಜನಕ್ಕೆ ಹೇಳ್ತೀನಿ. ಆದ್ರೆ ಜನ ನಂಬೋದಿಲ್ಲ, ಅಥವಾ ಜನ ಅದನ್ನ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ರು ಬರ್ತಾ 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 ಅದನ್ನ ಬಿಟ್ಬಿಡ್ತಾರೆ. ನೋಡಿ, ನಿಮ್ ಜೊತೆ ಕೂಡ ಇದೇ ನಡೆದಿರೋದು. ಅರ್ಥ ಆಗ್ತಿದ್ಯಾ?
ಹಾ, ಹೇಳಿ ಹೇಳಿ ಗುರುಜಿ.
ಹೆಂಗೆ ಅಂದ್ರೆ, ಇಬ್ರು ಕೂಡ ನಿಮ್ಮೊಳಗಡೆ ಇರುವಂತ, ನಿಮ್ಮನ್ನ ನಡೆಸ್ತಿರುವಂತ ಇಬ್ರು ಶಕ್ತಿಗಳಿಗೂ ವಿರೋಧ ಇರುತ್ತೆ ಹಾಗೂ ಸಿಮಿಲಾರಿಟಿ ಇರುತ್ತೆ. ಆ ಸಿಮಿಲಾರಿಟಿ ಇದ್ದಾಗ ಏನಾಗತ್ತೆ, ನಾನ್ ಜಾಸ್ತಿ ನೀನ್ ಜಾಸ್ತಿ, ನಾನ್ ಜಾಸ್ತಿ ನೀನ್ ಜಾಸ್ತಿ ಅಂತೇಳಿ ಅವ್ರವ್ರ ಹೊಡೆದಾಡ್ಕೊಂಡು ಒಂದಷ್ಟು ತೊಂದರೆ ಕೊಟ್ಬಿಡ್ತಾರೆ ಮೂರನೇ ವ್ಯಕ್ತಿಗೆ, ಯಾರು ಅವ್ರಿಗೆ ಇನ್ಚಾರ್ಜ್ ಇರ್ತಾರೆ ಆ ಥರ. ನಿಮ್ಗೊಂದು ಕತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಹೇಳಿ.
ಒಂದೂರಲ್ಲಿ ಒಂದು ರಾಜ ಇದ್ದ. ಆ ರಾಜನ್ಗೆ ಇಬ್ರು ಮಕ್ಕಳು. ಆ ರಾಜನ್ ಇಬ್ರು ಮಕ್ಕಳಿಗೆ ಒಬ್ಬನ್ ಕಂಡ್ರೆ ಒಬ್ರು ಆಗಲ್ಲ. ಇಬ್ಬರಿಗೂ ಸಮಾನವಾದ ಶಕ್ತಿ, ಸಮಾನವಾದ ಒಂದು ರಾಜ್ಯ ಕೊಟ್ಟಿರ್ತಾರೆ. ಒಂದೇ ರಾಜ್ಯ ಇಬ್ರಿಗೂ ಕೊಟ್ಬಿಟ್ಟಿರ್ತಾರೆ, ಭಾಗ ಕೊಟ್ಟಿರಲ್ಲ, ಭಾಗ ಮಾಡ್ಕೊಟ್ಟಿರಲ್ಲ.
ಹ್ಮ್
ಆ ರಾಜನ್ಗೆ ಬೇರೆ ವಯಸ್ಸಾಗಿದೆ. ಇವಾಗ ಏನ್ ಏನ್ ಮಾಡೋದು? ಆ ರಾಜ್ಯನೂ ಸುಖವಾಗಿರೋದಿಲ್ಲ, ಆ ರಾಜನೂ ಸುಖವಾಗಿರಲ್ಲ, ಆ ಮಕ್ಕಳು ಸುಖವಾಗಿರಲ್ಲ. ಈಗ ನಿಮ್ದು ಕ ಕೆಲಸ ಅದನ್ನೇ ಆಗಿರೋದು. ಅರ್ಥ ಆಗ್ತಾ ಇದೆಯಾ? ಇದು ನಿಮ್ಮ ಪೂರ್ವ ಜನ್ಮದ ದೋಷ.
ಹ್ಮ್ ಆಯ್ತು ಆಯ್ತು.
ನೀವು ಜೀವನದಲ್ಲಿ ಇವತ್ತಿನವರೆಗೂ ಬಹಳ ಕಷ್ಟಪಟ್ಟು ಸ್ಟ್ರಗಲ್ ಮಾಡಿ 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 ಇಲ್ಲಿಗೆ ಬಂದ್ರಿ. ಇನ್ನೇನ್ ಸುಖ ಪಡ್ಬೇಕು ಅನ್ನೋ ಸಮಯಕ್ಕೆ ಇವೆಲ್ಲ ತೊಂದರೆಗಳು ಬಂತು ನಿಮ್ಮ ಜೀವನ ಇಲ್ಲಿಗೆ. ಇದು ನಿಮ್ಮ ಪೂರ್ವ ಜನ್ಮದ ದೋಷದಿಂದ ಈ ರೀತಿ ಆಗಿರೋದು.
ಹೌದು ಗುರುಜಿ.
ಈಗಲೂ ಕಾಲ ಮಿಂಚಿಲ್ಲ. ಇದಕ್ಕೆ ಒಂದಷ್ಟು ಶಾಂತಿಗಳು ಮಾಡಬೇಕು, ಇದಕ್ಕೆ ಹೆಂಗೆ ಹೆಂಗ್ ಮಾಡಬೇಕು, ಏನ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಖಂಡಿತ ನೀವು ನೇರವಾಗಿ ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡಬೇಕು. ಭಾಳಷ್ಟು ಜನ ಟಿ ವಿ ನೋಡ್ಬಿಟ್ಟು ಏ ನಾವು ಗುರುಗಳನ್ನ ಡೈರೆಕ್ಟಾಗಿ ಮಾತಾಡ್ತೀವಿ, ಗುರುಗಳು ಪರ್ಸನಲ್ ನಂಬರ್ಗೆ ಕಾಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ
ಸರಿ ಗುರುಜಿ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಯಾವ ನಂಬರು?
ಆ ನಂಬರ್ ಬರುತ್ತೆ ನೋಡಿ, ಆ ಸ್ಕ್ರೀನ್ ಮೇಲೆ ಒಂದು ನಂಬರ್ ಇರುತ್ತೆ, ಯಾರಿಗಾದ್ರೂ ಕೇಳಿ ತಗೊಂಡು ಮಾಡಿ.